Guys view ಅಂತೂ ತುಂಬ ಚೆನ್ನಾಗಿದೆ, ಬಟ್ ಫೋನ್ ಚೆನ್ನಾಗಿಲ್ವಾ ಏನೋ ಗೊತ್ತಿಲ್ಲ. ಗೈಸ್ ಹೊಸ ವರ್ಲ್ಡ್ಗೆ welcome. ಈಗ ಫುಲ್ಲು ಬಿದ್ರು, ಯಾವ ಕಡೆ ನೋಡಿದ್ರು ಬಿದ್ರು, ಎಲ್ಲಿ ನೋಡಿದ್ರು ಬಿದ್ರು ಕಾಣುತ್ತೆ. ಬಿದ್ರು ಮೆಳೆ, ಬಿದ್ರು ಮೆಳೆ ಅಂತ ಕರೀತಾರಲ್ಲ ಅದು. ಗೈಸ್ ನೋಡಿ ಫುಲ್ಲು ಬಿದ್ರು. ಇದ್ರಲ್ಲಂತೂ ತುಂಬ ಹುಷಾರಾಗಿರ್ಬೇಕು, ಮುಳ್ಳುಗಳು ಸೀದಾ ಕಾಲೊಳಗಡೆ ಅಲ್ಲ ಮಂಡಿ ತಗೋ ಬರುತ್ತೆ, ಅಷ್ಟು ಇರ್ತಾವೆ ಮುಳ್ಳುಗಳು.
ಓಕೆನಾ?
ನಮ್ಮ ಮನೇಲಿ ನಮ್ಮ ಅಮ್ಮ ಏನಾದರೂ ಕೆಲಸ ಇದ್ದೀರಿ ಇಷ್ಟೊತ್ತಿಗೆ ಫೋನ್ ಮಾಡಿರೋದು, ಮಾಡಿಲ್ಲ ಅಂದರೆ ಕೆಲಸ ಇಲ್ಲ ಅಂದರೆ ನನ್ನ ಬಗ್ಗೆ ಟೆನ್ಷನ್ ಬಿಟ್ಟಾಕೋರೆ, ಹೆಂಗೋ ಎಲ್ಲ ತೊಲಗು ಹೋಗೋನೆ ಅಂತ. ಫುಲ್ ಎಲ್ಲ ಕಡೆನೂ ಬಿದ್ರು ಗಾಯ್ಸ್. ಗಾಯ್ಸ್ ನೋಡಿ, ಅವರಿಬ್ರು ಒಂದು ಕಿಲೋಮೀಟ್ರ್ ಎಲ್ಲೋ ನಡೆದವರಲ್ಲ, ಇವಾಗ ಹೆಚ್ಚು ಕಮ್ಮಿ ಎರಡು ಕಿಲೋಮೀಟ್ರ್ ನಡೆದಿದ್ದೀವಿ, ಇನ್ನೂ ಹೋಗೋಣ ಅಂತ ಅಂತವ್ರೆ.
ಅವರಿಬ್ರು ಗಂಡ ಹೆಂಡತಿ.
ನೋಡಿ ಗಾಯ್ಸ್ ಎಷ್ಟು ಗ್ರೀನರಿ ಆಗಿದೆ ಫಾರೆಸ್ಟು, ಬಿದ್ರು ಇರೋದ್ರಿಂದ ತುಂಬ ಅಂದರೆ ಸಖತ್ತಾಗಿದೆ. ಆದಷ್ಟು ನಾವು ಇನ್ನೂ ಈಗ ಬೆಳೀತಾ ಇರೋ ಕ್ರಿಯೇಟರ್ಸ್ ಆಗಿರೋದ್ರಿಂದ ಆದಷ್ಟು ಸಪೋರ್ಟ್ ಮಾಡಿ, ಮತ್ತು ಶೇರ್ ಮಾಡಿ, ಮತ್ತು ಇನ್ನೂ ದೊಡ್ಡ ದೊಡ್ಡದಾಗಿ ಬೆಳೆದಿರೋ ಕ್ರಿಯೇಟರ್ಸ್ಗಳೆಲ್ಲ ಸಪೋರ್ಟ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಹೊಳೆ ಇದೆ ಮತ್ತು ಗುಂಡಿ ಇದೆ, ಪ್ರಾಣಿಗಳೆಲ್ಲ ಆಲ್ಮೋಸ್ಟ್ ಇಲ್ಲಿ ನೀರು ನಿಂತಿದ್ದ ಕುಡಿತಾರೆ. ನೋಡ್ಬೋದು ಯಾವ ಥರ ಇದೆ ಹೊಳೆ ಎಲ್ಲ ಅಂತ. ಇನ್ನು ಮುಂದೆ ಹೋಗ್ಬೇಕು ಗೈಸ್. ಈಗ ಅದು ಬಿಟ್ಟು ಇನ್ನೂ ಮುಂದಕ್ಕೆ ಹೋಗ್ತಾ ಇದ್ದೀವಿ. ಯಾವುದೇ ಪ್ರಾಣಿ ಇಲ್ಲ ಸದ್ಯಕ್ಕೆ ಇಲ್ಲಿ, ಏನು ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ, ಯಾಕೋ ಗೊತ್ತಿಲ್ಲ. ಕಾಣೋದು ಬೇಡ ಜಸ್ಟ್, ಯಾಕೆಂತಂದರೆ ನೀವೇನು ಎಕ್ಸೈಟ್ಮೆಂಟ್ ಆಗಿ ಇರ್ತೀರ ತೋರಿಸ್ತಾನೆ ಅಂತ. ನಮಗಿಲ್ಲಿ ತೊಂದರೆ ಆದರೂ ನೀವೇ ನೋಡಲ್ಲ ಬಂದು.
ಬಾರಿನಲ್ಲಿ ಹುಟ್ಬೇಕಾಗಿತ್ತು ನಾವು, ಖಾತಾನೇ ಬೇರೆ ಇತ್ತು.
ಆದಷ್ಟು ಹುಷಾರಾಗಿ ವಿಡಿಯೋ ಮಾಡ್ಕೊಂಡು ಹೋಗ್ಬೇಕು ಅಂತ ಅನ್ಕೋತೀನಿ. ಗೈಸ್ ಇದು ಬಂದ್ಬಿಟ್ಟು ಹೊಸ ಥರದ ಮರ, ಬೀಟೆ ಮರ ಅಂತ ಕರೀತಾರೆ, ಗೊತ್ತಿರುತ್ತೆ. ನೋಡ್ಬೋದು ಒಂದೇ ಹತ್ರ ಈಗ ಫಾರೆಸ್ಟಲ್ಲಿ ಒಂದೇ ಥರದ ಮರ ಇರಲ್ವಲ್ಲ, ಸೊ ನೋಡ್ಬೋದು ಬೀಟೆ ಮರ ಫುಲ್ ಒಂದೇ ಹತ್ರ ಇಷ್ಟೊಂದು ಹರಡ್ಕೊಂಡಿದೆ. ಗೈಸ್ ವೆದರ್ ಅಂತೂ ಇಲ್ಲಂತೂ ಇನ್ನೂ ಚೆನ್ನಾಗಿದೆ, ಫುಲ್ ಗ್ರೀನರಿ ಆಗಿದೆ ಪ್ಲೇಸು, ನೋಡ್ತಾ ಇರ್ಬೋದು. ಎಷ್ಟೋ ಥರ ಪ್ರಾಣಿಗಳದ್ದು, ಎಷ್ಟೋ ಜೀವಿಗಳದ್ದು ಅದಕ್ಕೆ ಆಶ್ರಯ ಆಗಿದೆ ಅಲ್ಲಿ. ಅದನ್ನೇ ನಾಶ ಮಾಡಿದ್ರೆ ಅವುಗಳೆಲ್ಲ ತುಂಬ ತೊಂದರೆ ಇದಾಗುತ್ತೆ. ಮೊದಲೇ ಪ್ರಾಣಿಗಳೆಲ್ಲ ಕಾಡು ಪ್ರಾಣಿಗಳು ಇರೋದೇ ಕಡಿಮೆ, ಅದರಲ್ಲೆಲ್ಲ ನಾಶ ಆಗ್ತೋದ್ರೆ ಸುಮ್ಮನೆ ನಾವು ಹೆಂಗೋ ನೋಡಿದ್ದೀವಿ, ನಮಗೆ ಹೆಂಗೆ ಇದಾಗುತ್ತೆ. ಮುಂದಿನ ಪೀಳಿಗೆಗಳಿಗೆ ಎಲ್ಲ ಪ್ರಾಣಿಗಳನ್ನೆಲ್ಲ ಬರೀ ಫೋನಲ್ಲಿ ತೋರಿಸ್ಬೇಕಾಗುತ್ತೆ ಅಷ್ಟೇ. ಈ ಥರ ಪ್ರಾಣಿಗಳಿದ್ದೋ ಈಗಿಲ್ಲ ಅಂತ ಫೋನಲ್ಲಿ ತೋರಿಸ್ಬೇಕಾಗುತ್ತೆ. ಗೈಸ್ ಒಳಗಡೆ ಬರ್ತಾ ಬರ್ತಾ ದಾರಿನೇ ಮರ್ತೋದು, ಎಲ್ಲಿ ಮರ್ತೋದು ಅನ್ನೋದು ಗೊತ್ತಾಗ್ತಾ ಇಲ್ಲ. ಈಗ ಒಳ್ಳೆ ಇದಕ್ಕೆ ಸಿಗಾಕೊಂಡಿದ್ದೀವಿ, ಹುಡುಕ್ತಾ ಇದ್ದೀವಿ. ಅವ್ರಿಗಂತೂ ಗೊತ್ತಿಲ್ಲ, ಯಾಕೆಂತಂದ್ರೆ ಅವ್ರು ಫಸ್ಟ್ ಟೈಮ್ ಬಂದಿದ್ದಾರೆ, ನಾನೇ ಹುಡುಕ್ಬೇಕು. ಇಲ್ಲಿ ನೋಡ್ತಾ ಇರ್ಬೋದು ಈ ಮಣ್ಣೆಲ್ಲ ಊಟಿದೆ ಅಂತ ಅಂದ್ರೆ ಯಾವುದೋ ಕಾಡು ಹಂದಿ ಇದನ್ನೆಲ್ಲ ಊಟಿದೆ. ಯಾಕೆಂತಂದ್ರೆ ಬೇರೆ ಪ್ರಾಣಿಗಳು ಯಾವ ಈ ಥರ ಮಾಡಲ್ಲ, ಕಾಡು ಹಂದಿನೇ ಮಾಡೋದು. ಸೊ ಕನ್ಫರ್ಮ್ ಅದೇ ಅಂತ ಇವೆಲ್ಲ ಇರುತ್ತೆ ಆ ಸುತ್ತಮುತ್ತದಲ್ಲಿ. ಆದಷ್ಟು ನಾವು ಸದ್ ಮಾಡ್ದಲೆ. ಗೈಸ್ ದಟ್ಟವಾದ ಫಾರೆಸ್ಟಲ್ಲಿ ಓಡಾಡ್ಬೇಕಾದ್ರೆ ಯಾವತ್ತೂ ಸೈಲೆಂಟಾಗಿ ಹೋಗ್ಬಾರ್ದು. ಯಾಕೆ ಅಂತಂದ್ರೆ ನಾವು ಸೈಲೆಂಟಾಗಿ ಹೋದ್ರೆ ಪ್ರಾಣಿಗಳು ನಮ್ಮನ್ನ ಆರಾಮಾಗಿ ಅಟ್ಯಾಕ್ ಮಾಡ್ಬಿಡ್ತವೆ. ಸೊ ಆದಷ್ಟು ನಾವು ಕಿರ್ಚಾಡ್ಕೊಂಡು ಅವಕ್ಕೆ ನಾವು ಸೌಂಡ್ ಕೇಳಿಸ್ದಾಗ ನಮ್ಕಿನ್ನ ದೊಡ್ಡ ಪ್ರಾಣಿ ಐತೆ ಅಂತ ಅನ್ಕೊಂಡು ಅವು ದೂರ ಸರಿತವೆ. ಸೊ ಕಿರ್ಚಾಡ್ಕೊಂಡು ಹೋಗ್ಬೇಕು, ಏನು ಕಿರ್ಚಾಡ್ತಿಲ್ಲ ಅಂತ ಅನ್ಕೋಬೇಡಿ, ಕಿರ್ಚಾಡಿದ್ರೆ ಫೋನಲ್ಲಿ ಚೆನ್ನಾಗಿ ಬರಲ್ಲ, ಅದಕ್ಕೆ ವಿಡಿಯೋ ಆಫ್ ಮಾಡ್ಬಿಟ್ಟು ಕಿರ್ಚಾಡ್ತೀವಿ. ಕಿರ್ಚ ಮಗ. ತುಂಬಾ ಅಂದ್ರೆ ಎಂಜಾಯ್ ಮಾಡ್ತಾ ಇದೀವಿ ಗೈಸ್, ಅಷ್ಟು ಚೆನ್ನಾಗಿದೆ. ಯಾಕೆ ಅಂತಂದ್ರೆ ನಮ್ಮ ಮಗ ದಾರಿ ತಪ್ಪೋ ಸರಿ ನಾವು ಹೋಗ್ತಾ ಇದೀನಿ, ಬನ್ನಿ ಒಳಗಡೆ ಇಂಪಾರ್ಟಿಂಗ್. ಲೋ ಬಂದ್ರು ಸರಿ ಕಾಣದಾಗಿದೆ ರಾಘವೇಂದ್ರನೇ ಅಂತ ಹುಡುಕ್ತಾ ಇದ್ದೀವಿ, ಸಿಕ್ ಸಿಕ್ಕಿದ ದಾರಿಲೆಲ್ಲ ಹೋಗ್ತಾ ಇದ್ದೀವಿ ಗೈಸ್. ಫೈನಲಿ ನಮಗ್ ಬೇಕಾಗಿದ್ದ ದಾರಿ ಸಿಕ್ತು. ಇವಾಗ ಒಂದು ತೋರಿಸ್ತೀನಿ ಬನ್ನಿ ಯಾವ ತರ ವಿಚಿತ್ರವಾಗಿ ಇದೆ ಅಂತ ಅದು. ಗೈಸ್ ಶಾಕ್ ಆಗ್ಬೇಡಿ, ಯಾವ್ದೋ ಎಮ್ಮೆನ ಏನೋ ಬೇಟೆ ಆಡ್ಬಿಟ್ಟು ಇಲ್ಲಿ ಹಾಕಿದೆ. ನಾನು ಹೋದ್ಸಲ ಬಂದಾಗ ತೋರಿಸಿದೆ ರೀಲ್ಸಲ್ಲಿ. ಮೂಳೆಗಳೆಲ್ಲ ನೋಡಿ ಯಾವ ತರ ಇದೆ, ಎಷ್ಟು ಗಟ್ಟಿಯಾಗಿದೆ ಮೂಳೆ.
ಎಷ್ಟೋ ವರ್ಷ ಆಗಿದೆ, ಆದ್ರೂ ಈ ಪಟ್ಟಿ ಗಟ್ಟಿ ಇದೆ.
ಮೂಳೆ ನೋಡು ಎಲ್ಲ ಬಿದ್ದಿದೆ ಆದಷ್ಟು ಮೂಳೆ. ಸೊ ಆಮೇಲೆ ಇನ್ನೊಂದು ಏನು ಅಂತಂದ್ರೆ ಗೈಸ್, ಇಲ್ಲಿ ಇದೆಯಲ್ಲ ಮರ, ಇದೊಂಥರ ನನಗೆ ಇದಿದ್ದಂಗೆ ಪಾಯಿಂಟ್ ಇದ್ದಂಗೆ. ಯಾಕೆಂತಂದ್ರೆ ಈ ಮರ ನೋಡ್ಕೊಂಡೆ ತುಂಬ ಹೈಟ್ ಇದೆ, ಈ ಮರ ನೋಡ್ಕೊಂಡು ನಾನು ಫಾರೆಸ್ಟ್ನ ಸುತ್ತಾಡ್ತೀನಿ ಆಲ್ಮೋಸ್ಟ್ ಬಂದಾಗೆಲ್ಲ. ಗೈಸ್ ಈಗ ಒಂದು ಕಟ್ಟೆಗೆ ಹೋಗ್ತಾ ಇದೀವಿ, ಅಲ್ಲಿ ನೀರು ಇರುತ್ತಿರಲ್ವೋ ಗೊತ್ತಿಲ್ಲ, ಬಟ್ ನಾವು ಬಂದಾಗೆಲ್ಲ ಅಲ್ಲಿಗೆ ಹೋಗ್ತಾ ಇದ್ದೋ. ಹಸ ದನ ಎಮ್ಮೆ ಎಲ್ಲ ಹೊಡ್ಕೊಂಬಂದಾಗ ಅಲ್ಲೇ ನೀರು ಕುಡ್ಸೋಕೆ ಹೋಗ್ತಾ ಇದ್ದೋ. ಬನ್ನಿ ಹೋಗೋದ. ಮೇನ್ ಇಂಪಾರ್ಟೆಂಟ್ ಏನಂತಂದ್ರೆ ಡೇಂಜರ್ ಝೋನಲ್ಲಿ ಇದ್ದೀವಿ ಸದ್ಯಕ್ಕೆ ಈಗ ನಾವು. ಯಾಕೆ ಅಂತಂದ್ರೆ ಇಲ್ಲಿವರೆಗೂ ನೋಡಿದ್ದು ಜನಗಳು ಓಡಾಟ ಎಲ್ಲ ಇತ್ತು, ಬಟ್ ಈಗ ಹೋಗ್ತಾ ಇರೋದು ಓಡಾಟ ಇರುತ್ತೆ, ಬಟ್ ಅಪರೂಪಕ್ಕೆ ಅಮಾವಾಸ್ಯೆಗೆ ಒಂದ್ಸಲ ಪೌರ್ಣಮಿಗೆ ಒಂದ್ಸಲ ಆ ಥರ ಇರುತ್ತೆ. ನೋಡ್ತಾ ಇರ್ಬೋದು ಸುತ್ತ ಮಳೆ, ಜನಗಳೆಲ್ಲೂ ಇಲ್ಲ, ಬರೀ ಗುಯ್ ಗಿಸ್ ಅದೇ ಸೌಂಡ್ ಕೇಳಿಸ್ತಾ ಇದೆ, ಕೇಳಿಸ್ಕೊಳ್ಳಿ ಬೇಕಿದ್ರೆ. ಜನ ಬಂದಿರೋದಕ್ಕೆ ಕಾರಣ ಇದೆ, ಯಾಕೆ ಅಂತಂದ್ರೆ ನಮ್ಮೆಲ್ಲರಿಗೂ ಅಣ್ಣದಿರಿದ್ದಾರೆ. ನನ್ಗೂ ಅಣ್ಣ ಇದ್ದಾನೆ, ಅವನಿಗೂ ಅಣ್ಣ ಇದ್ದಾನೆ, ಅವನಿಗೂ ಅಣ್ಣ ಇದ್ದಾನೆ. ನಾವು ಹೋದ್ರು ಅವ್ರು ಹೆಂಗೋ ಇರ್ತಾರೆ ಅಂತ ಆ ಧೈರ್ಯದ ಮೇಲೆ ಫುಲ್ ನುಗ್ತಾ ಇದೀವಿ ಒಳಗಡೆ. ಮಗ ನೋಡಲ್ಲಿ ಅಲ್ಲೇ ಅಲ್ಲೇ ಗೈಸ್ ನೋಡಿ, ಈ ಸಿಂಗಲ್ ದಾರಿ ನೋಡ್ತಾ ಇರ್ಬೋದು ಎಷ್ಟು ಚಿಕ್ಕದಾಗಿದೆ ದಾರಿ ಅಂತ. ಈ ದಾರಿಲಿ ನುಗ್ತಾ ಇದೀವಿ, ಆದಂಗೆ ಆಗ್ತಾಳೆ ಅಂತ. ಇನ್ನು ಒಳಗಡೆ ದಾರಿನೇ ಕಾಣ್ತಾ ಇಲ್ಲ, ಬ್ಲ್ಯಾಕ್ ಆಗಿದ್ರು ನುಗ್ಸ್ಕೊಂಡು ಹೋಗ್ತೀವಿ. ನೋಡ್ತಾ ಇರ್ಬೋದು ಫುಲ್ಲು ಮಳೆ ಮಳೆ ಮಳೆ. ಗೈಸ್ ಇದು ಬಂದ್ಬಿಟ್ಟು ಬಸವನ ಕಟ್ಟೆ ಅಂತ ಕರೀತಾರೆ, ಏನ್ಗೋ ಗೊತ್ತಿಲ್ಲ ಬಟ್ ಕರೀತಾರೆ. ಬಟ್ ನೀರೆಲ್ಲ ಇಲ್ಲ, ಖಾಲಿ ಆಗ್ಬಿಟ್ಟೈತೆ. ಒಂದ್ಸಲ ಮಳೆ ಇದ್ದಾಗ ಕಸ್ಕೊಂಡ್ರೆ ನೋಡಿ ಯಾವ ಥರ ಆಗೈತೆ ಇಲ್ಲಿ ಪ್ಲೇಸು. ಹಾ ಹೆಂಗೈತೆ ಪ್ಲೇಸು ನೋಡಿ, ನೀರೆಲ್ಲ ಇತ್ತು. ಗೈಸ್ ನೋಡಿ, ತುಂಬಾ ಎತ್ತರ ಮರಗಳು ಅಂದ್ರೆ ಇಲ್ಲೇ ಇರೋದು, ಇನ್ನೆಲ್ಲೂ ಇಲ್ಲ ಫಾರೆಸ್ಟಲ್ಲಿ ಅಂದ್ರೆ ನಾನ್ ನೋಡಿರೋ ಪ್ರಕಾರ. ಯಾಕೆಂತಂದ್ರೆ ಅಷ್ಟು ಚೆನ್ನಾಗಿದೆ. ಮಗ ಮರ ಕಡ್ದಾಕಿಲ್ಲ ಕಣ, ಹಂಗೆ ಐತೆ. ಹ್ಞೂ ಬಾ, ಹತ್ತದ ಬಾ, ಹತ್ಬೋದು, ಈಸಿಯಾಗಿ ಹತ್ಬೋದು.
ಆ ಗೈಸ್, ಈ ಪ್ಲೇಸ್ ತುಂಬಾ ಚೆನ್ನಾಗಿದೆ. ಬಟ್ ಏನು ಅಂತಂದ್ರೆ ಮಳೆ ಫುಲ್ ಜಾಸ್ತಿ ಆಗೈತೆ. ಅದೇ ಆ ಮರ ಕಣ್ಲಾ. ಹ್ಮ್
ನಾನು ನಮ್ಮ ಶರತ್ತು ತುಂಬಾ ಹಿಂದುಳ್ಕೊಂಡಿದ್ದೀವಿ. ನಮ್ಮ ಸಚಿನ್ ಅಂತೂ ಒಂದು ಹಂಡ್ರೆಡ್ ಮೀಟರ್ ಮುಂದಿದ ನಮ್ಕಿನ.
ಬಂದಲ್ಲ ಗಿಡಕ್ಕೆ
ಸಚಿನ ಸಚಿನ
ಫುಲ್ಲು ಜಾಗ ಏನಿಲ್ಲ, ಮರಗಳೇನಿಲ್ಲ ಅಲ್ಲಿ. ಪ್ಲೇಸ್ ಮಾತ್ರ ಇವಾಗ ಫುಲ್ ಮಳೆ ಬೆಳ್ಕೊಂಡಿದೆ. ನಾನು ಗೈಸ್ ನೋಡಿ, ಇದೇ ಫಾರೆಸ್ಟ್. ಪೀಸ್ ಪ್ಲೇಸ್ ಅಂತಂದ್ರೆ ಇದೆ ಅಂತ ಅನ್ಕೋತೀನಿ ಆಲ್ಮೋಸ್ಟ್. ಯಾಕೆಂತಂದ್ರೆ ಮರ ಗಿಡ ಅಷ್ಟು ಮಳೆ ಎಲ್ಲ ಅಷ್ಟೇನಿಲ್ಲ. ಪ್ರಾಣಿಗಳು ಪ್ರಾಣಿಗಳು ಮಳೆ ಬಿಟ್ರೆ ಪ್ರಾಣಿಗಳೆಲ್ಲ ಈಚೆ ಬರಲ್ಲ. ಪ್ಲೇಸ್ ಅಂತ ಇದು ಪೀಸ್ ಆಗಿದೆ. ಯಾಕೋ ಮಳೆ ಬರೋ ವಾತಾವರಣ ಐತೆ. ಸೊ ಮುಂದೆ ಹೋಗೋಣ, ಇನ್ನು ತೋರ್ಸೋದು ಬೇಜಾನೈತೆ, ಬನ್ನಿ ಗೈಸ್. ನಾವ್ ಇವತ್ತು ವಿಡಿಯೋ ಮಾಡ್ಬೇಕು ಅಂತಲೇ ಅನ್ಕೊಂಡಿರ್ಲಿಲ್ಲ. ಬಟ್ ಮೂರ್ ಜನ ಏನ್ಕೋ ಫ್ರೀ ಅದು ಮಾಡೇ ಬಿಡೋದ ಅಂತ ಅನ್ಕೊಂಡು ನಮ್ ಶರತ್ತು ಬೇರೆ ಎಲ್ಲ ಹೋಗ್ಬೇಕಾದ್ರೆ ಫಾರೆಸ್ಟ್ ತುಂಬಾ ಚೆನ್ನಾಗೈತೆ ಅಂತ ಅಂದ. ಸೊ ನುಗ್ದು ಗಾಡಿ ತಗೊಂಡು ಫಾರೆಸ್ಟ್ ಒಳಗಡೆ
ಮೂರ್ನಾಲ್ಕು ಕೆಲಸ ಇರ್ಲಿಲ್ಲ. ಒಂದು ಕಂಟೆಂಟ್ ಕೊಡೋಣ ನಮ್ಮ ಜನಕ್ಕೆ ನೋಡೋಂತ ವೀಕ್ಷಣೆ ಮಾಡೋ ಜನ.
ಆಲ್ಮೋಸ್ಟ್ ನೋಡ್ಬೋದು ಎಷ್ಟು ಹಾಳಾಗಿದೆ ಅಂತ.
ಈಗ ಮುಳ್ಳು ಮಿಸ್ ಆಗಿ ಏನಾದ್ರು ನಾವ್ ಇದ್ರ ಅಡಿಗೆ ಬಿದ್ದೋದ್ರೆ ಎದ್ ಬರ್ಬೇಕು ಅಂತಂದ್ರೆ ಎದ್ ಬರೋಕಿನ್ನ ಅಲ್ಲೇ ಮನಿಕೊಂಡ್ಬಿಟ್ಟೆ ಚೆಂದ.
ಎದ್ ಬರಕ್ ನೋಯ್ತದೆ, ಚರ್ಮ ಎಲ್ಲ ಕಿತ್ತೋಗಿದೆ.
ಚರ್ಮ ಎಲ್ಲ ಕಿತ್ಕೊಂಡು ಹೋಗುತ್ತೆ.
ಅಂತ ಡೇಂಜರಸ್ ಮುಳ್ಳಿದು. ನೋಡಕ್ ಹಿಂಗ್ ಕಾಣ್ಬೋದು ಗ್ರೀನ್ ಆಗಿ.
ಹೊರಗಡೆಯಿಂದ ನೋಡಕ್ ಸಖತ್ತಾಗಿದೆ ಅನ್ಸುತ್ತೆ, ಬಟ್
ಹಾ,
ಹೋದ ವರ್ಷ ಹೊಸ ಹೊಸ ಬಂದಾಗ
ಬರೀ ಹುಲ್ಲಿರೋದು, ಏನು ಮಳೆ ಇರ್ಲಿಲ್ಲ.
ಮುಳ್ಳ ಐತೆ. ಈ ಜನ ಎಲ್ಲ ಓಡಾಡ್ದಿದ್ದಕ್ಕೆ ಫುಲ್ಲು ಮಳೆ ಇದ್ ನೋಡು, ಅಲ್ಲಿ ಹೆಂಗ್ ಬಂದೈತೆ ಅಂದ್ರೆ
ರೋಡೆ ಫುಲ್ ಬ್ಲಾಕ್ ಆಗಿದೆ.
ಮುಳ್ಳು ಈ ತರ ವಿಡಿಯೋ ಸಕ್ಕತ್ತಾಗಿರುತ್ತೆ ನಿಮ್ ಕೂಡ. ಹಾ ನೋಡಿ ಗೈಸ್, ಬಾಂಬ್ ಬಾಂಬ್ ನೋಡಿ
ತಡಿ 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 ತಡಿ, ಅದು ಗಿಡಿ ಕೈ ಕೈಲಿ ಹಿಂಗಿಡಿ ಫಸ್ಟು.
ಗೈಸ್, ನೋಡಿ ಇದು ಬಾಂಬ್ ಅಂತ ಏನೋ ಗೊತ್ತಿಲ್ಲ ನೋಡಿ. ಫುಲ್ ಸ್ಮೋಕು. ಗೈಸ್ ಇಲ್ಲಿ ನೋಡಿ, ಯಾರೋ ಅಡಿಗೆ ಮಾಡಿದ್ದಾರೆ, ಮೂರ್ ಕಲ್ಲಿಕ್ಕೋನೆ ಅಂತಾರ ನೋಡಿ. ಒಲೆ ಎಲ್ಲ ಹಾಕಿ ಎಲ್ಲ ಬೂದಿ ಎಲ್ಲ ಇರೋದು ನೋಡ್ಬೋದು. ಯಾರೋ ಅಡಿಗೆ ಮಾಡಿದ್ದಾರೆ ಆಲ್ಮೋಸ್ಟ್ ಖತರ್ನಾಕ್ ನನಗೆ.
ಕೂಗು ಕೂಗು, ಸುಮ್ಮನೆ ಸುಮ್ಮನೆ.
ಬರಲ್ಲ ಕಳ ನನಗೆ. ಏನ್ ಗೊತ್ತಾ, ಸಚಿನಿಗೆ ಕೂಗ್ಸ್ಬೇಕು ಗಾಯ್ಸ್. ನವಿಲು ಕೂಗ್ತಾ ನೋಡಿ ಇಂತ ಬೋರ್ಡ್ ಬಂತು, ಬಟ್ ನೋಡಿ ನವಿಲೆಲ್ಲ ನಮ್ಮ ಹುಡುಗನೇ. ಬಾ ಮುಂದೆ ಬಾ, ಮುಂದೆ
ಅಯ್ಯೋ ಎಷ್ಟು ಆಗ್ತದಳು ಎಲ್ಲೋಯ್ತು?
ಅಯ್ಯ
ಏಯ್ ಹೆಬ್ಬಾವು ಮಗ ಮಗ ಲೈಟ್ ಅಲ್ಲೈತೆ ಮಗ ಮಗ ಇದ್ರೊಳಗೆ ಐತೆ ಕಣ. ಲೋ ಒಳಗಡೆ ಹೋಯ್ತು. ಯಪ್ಪ ಗೈಸ್, ಒಳಗಡೆ ಇದೆ, ಮಿಸ್ ಆಗಿದ್ದಿದ್ರೆ ಮೂರ್ ಜನದಲ್ಲಿ ಒಬ್ರು ಯಾರು ತುಳಿಯುವೋ. ಯಪ್ಪ ಇದಕ್ಕೆ ನೋಡಿ ನೋಡ್ಕೊಂಡು ಓಡಾಡ್ಬೇಕು ಅಂತ ಹೇಳೋದು. ಯಪ್ಪ ಎಲ್ಲಾರ ಮೈ ಎಷ್ಟು ಜುಮ್ ಅಂತ ಐತೆ ಅಂತಂದ್ರೆ ಅಷ್ಟಪ್ಪ ನಾಗರಾವು. ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಮಿಸ್ ಆಗಿ ತುಳಿದ್ಬಿಡ್ತಿದ್ವಲ್ಲ ಅನ್ನೋದು ಬೇರೆ ಒಂದು. ಯಪ್ಪ ನವಿಲ್ ಹಾರೋಯ್ತು. ಎಲ್ಲ ಹಿಂಗೆ ಅನ್ಎಕ್ಸ್ಪೆಕ್ಟೆಡ್ ಆಯ್ತೈತೆ ಗೈಸ್. ನೋಡಿ, ಬೇರೆ ಫಾರೆಸ್ಟ್ಗಳೆಲ್ಲ ಪ್ರಾಣಿಗಳು ಕಂಡ್ರೆ ನಮ್ಮ ಫಾರೆಸ್ಟಲ್ಲಿ ಬರೀ ಬಾಟ್ಲುಗಳೇ ಕಾಣ್ತಾವೆ.
ಯಾರು ಇಲ್ಲಿ ಓಡಾಡ್ತಿದಾರೆ ಅಲ್ಲಿ
ಎಷ್ಟು ಮದ್ಯಪ್ರಿಯರು ಅಂತ ಗೊತ್ತಾಗುತ್ತೆ ನಿಮಗೆ. ನೋಡಿ, ಇದು ರೋಡ್ ಸೈಡ್ ಆಗಿರೋದ್ರಿಂದ ಗಾಡಿ ಪಾಡಿಗಳು ಓಡಾಡ್ತಾ ಇರ್ತವೆ.
ಗಾಡಿ ಪಾಸ್ ಆಗಿದೆ.
ಅದ ಗಾಡಿ ಪಾಸ್ ಆಯ್ತು.
ನಾವು ಅಲ್ಲಿ ಬಾಲದಿಂದ ಅರ್ಧ ನೋಡಿದ, ಫುಲ್ ಮುಕ್ಕಾಲು ನೋಡ್ಲಿಲ್ಲ ನಾವು.
ಓ ನಾನು ನೋಡ್ದೆ ಪೂರ್ತಿ, ನಾನು ಆರ್ಬಿಟ್ನಲ್ಲ ಮುಂದಕ್ಕೆ.
ನೀನ್ ಆರ್ದೆ, ಅದು ಸ್ಪೀಡ್ ಹೋಗ್ಬಿಡ್ತಾಗ ನಾನ್ ಹಿಂಗ್ ಹಿಡಿಯೋ ಹೊತ್ತಿಗೆ ಹೊಂಟ್ಬಿಡ್ತು.
ಹ್ಞೂ ಸ್ಪೀಡಾಗಿ ನುಗ್ತು. ನನ್ಗೇನು ಗೊತ್ತು, ಮಿಸ್ ಆಗಿ ತುಳಿದ್ಬಿಡ್ತಿದ್ವಲ್ಲ ಅದೇಳು
ನಾನ್ ತುಳಿದ್ರೆ ನೀನೇನೋ ಎಗ್ರದೆ, ನಾನ್ ಇಲ್ಲಿ ಇಷ್ಟರಾಗೆ ಬಂದೆ. ಹೌದು, ಒಂದ್ ಕಿಲೋಮೀಟರ್ ಗಪ್ಪ ಆಗ್ಬಿಟ್ಟ.
ಓಡ್ಬಿಟ್ಟ ಅವನು ಹಂಗೆ. ಮತ್ತೆ ರೋಡಿಗೆ ಎಂಟ್ರಿ ಕೊಟ್ಟ. ಇವಾಗ ಸೀದಾ ಒಳಗಡೆ ಹೋಗ್ತೀವಿ ಬನ್ನಿ. ನೋಡ್ತಾ ಇರ್ಬೋದು, ಹೊಸ ಹೊಸ ಗಿಡಗಳು ಅದೇ ಅದೇ ಥರ ಇದೆ.
ಇನ್ನೊಂದ್ಸಲಿ
ಅಲ್ಲಿ ಮುಂದೆ ಒಂದು ಅದೇ ಥರ ಇದೆ. ಹೊಸ ಹೊಸ ಥರದ್ದು ಮರಗಳು ಹಾಕಿದ್ದಾರೆ. ಬೀಟೆ ಮರ, ಹೊಂಗೆ ಮರ, ಹರ್ಕ್ಲೇಸ್, ಈ ಥರ ನೀಲಗಿರಿ ಮರ ಬಿಟ್ಟು ಇನ್ನು ಮಿಕ್ಕಿದ ಬೇರೆ ಥರ ಮರಗಳೆಲ್ಲದೂ ಹಾಕಿದ್ದಾರೆ, ಉಪಯೋಗ ಆಗೋಂಥದ್ದು. ಇಲ್ಲಿ ನೋಡಿ ಎಂಥದ್ದು ಮಾರ್ಕ್ ಮಾಡಿದ್ದಾರೆ. ಇಲ್ಲಿಂದ ಎಷ್ಟಕ್ಕೋ ಏನೋ ಗೊತ್ತಿಲ್ಲ, ನಾನು ಮಾರ್ಕ್ ಮಾಡಿದ್ದಾರೆ ಏನ್ಕೋ. There guys ನೋಡಿ, ನಾವು ಹೋಗಿದ್ದಿಲ್ಲ ಸಿ, ಇವಾಗ ಹಿಂಗ್ ಬಂದಿದ್ದೀವಿ. ಇದೆ ನೋಡಿ ಎಂಟ್ರಿ. ಮಸ್ತ್ ಮುಂದೆ ಒಂದ್ ಹತ್ರ ಚಿರತೆನ ಹಿಡ್ದಿದ್ರು, ಅದ್ರದ್ದು ಫೋಟೋಸ್ ಎಲ್ಲ ಕಲೆಕ್ಟ್ ಮಾಡಿದ್ದೀನಿ, ಬನ್ನಿ ತೋರಿಸ್ತೀನಿ. ಅದು ಬೋನಲ್ಲಿ ಹಿಡಿದಿದ್ರು, ಇಲ್ಲೆಲ್ಲ ತೊಂದರೆ ಮಾಡುತ್ತೆ ಜನಗಳಿಗೆ ಓಡಾಡಕ್ ರಸ್ತೆಲಿ ಹೋಗ್ಬೇಕಾದ್ರೆ ಅಂತೆಲ್ಲ. ಫೋಟೋಸ್ ಎಲ್ಲ ಇದೆ, ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ. ಫೈನಲಿ ವಿಡಿಯೋ ಮುಗ್ದಿದೆ. ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ಕಷ್ಟಪಟ್ಟೆಲ್ಲ ಕಷ್ಟಪಟ್ಟಿನದ್ಕಿಂತ ನಿಮಗೆ ನಮಗೆ ಇಷ್ಟಪಟ್ಟು ನಿಮಗೆ ತೋರ್ಸೋಣ ಅಂತ ನಮ್ಮೂರಲ್ಲಿರೋ ಫಾರೆಸ್ಟ್ನ ಈ ವಿಡಿಯೋ ಮಾಡಿದ್ದೀವಿ.
ಫಾಲೋ ಮಾಡಿದಷ್ಟು ಬನ್ನಿ ಬೇರೆ ಬೇರೆ.
ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿದಷ್ಟು, ಫಾಲೋ ಮಾಡಿದಷ್ಟು ಎನ್ಕರೇಜ್ ಕೊಟ್ಟರೆ ನಾವು ಇನ್ನೂ ಬೇರೆ ಬೇರೆ ಥರ ಎಕ್ಸ್ಪ್ಲೋರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ಬಾಯ್ ಬಾಯ್. ನೋಡಿ, ನಮ್ಮ ಸ್ಪ್ಲೆಂಡರ್ ಇಲ್ಲೇ ನಿಂತಿದೆ, ರಥ ಹೆಂಗೋ ಇಷ್ಟವರೆಗೂ ಕಾಯ್ಕೊಂಡು ಇಲ್ಲೇ ಐತೆ, ಯಾರು ಎತ್ಕೊಂಡು ಹೋಗಿಲ್ಲ. ಇವಾಗ ಇದ್ರಲ್ಲೇ ಹೋಗ್ತೀವಿ.